ಮನನೊಂದು ನೇಣಿಗೆ ಶರಣಾದ ಕೂಲಿ ಕಾರ್ಮಿಕ. ಹುಲಸೂರು ತಾಲೂಕಿನ ಸೋಲಾ ದಾಬಾಕ ಗ್ರಾಮದ ವ್ಯಕ್ತಿ ಬಳಿರಾಮ ಬಾಬುರಾವ ಬಿರಾದಾರ್ 32 ವರ್ಷ ವಯಸ್ಸಿನ ವ್ಯಕ್ತಿ ಸ್ವಂತ ಜಮೀನಿನಲ್ಲಿ ನೇಣಿಗೆ ಶರಣಾದ ಘಟನೆ ಬುಧವಾರ ಬೆಳಗ್ಗೆ 10:30 ಗಂಟೆಯ ಸುಮಾರಿಗೆ ಜರುಗಿದೆ. ಮೃತ ವ್ಯಕ್ತಿಗೆ 10 ವರ್ಷದ ಒಂದು ಹೆಣ್ಣು ಮಗು ಮತ್ತು 5 ವರ್ಷದ ಒಂದು ಗಂಡು ಮಗು ಇದ್ದು, ಈ ಘಟನೆ ಕುರಿತು ಹುಲಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುಪ್ರಭಾತ ನ್ಯೂಸ್, ಹುಲಸೂರ್.
हे किती वाजता झालं आज?
11ला झालं.
हां.
11 वाजता झाले.
11 वाजता झाले का? हं. त्याने इथं कामाला येत होते जण की हुलसूरला?
जाऊन आज लवकर चालत घरला.
जाऊन लवकर आलं तर मग काबद्दल, कशाबद्दल?
येऊन उगं भांडणं करतो ते घरी.
दारू पिऊन भांडणं करतो ते. आता तुम्ही त्यांची बायकोच का? हं. तुमचं नाव?
पल्लवी आहे.
पल्लवी. हं. त्यांचं नाव?
बळीराम.
बळीराम. आडनाव?
बिरादर.
पल्लवी बळीराम बिरादार. राहणार?
दापका.
दाबका. हं. दारू पिऊनच की हे करतो ते? नाही, दारू पिऊनच किरकिर करतो ते की?
हा, दारू पिऊनच किरकिर.
हं. ठीक आहे.
ಇಳಕಲ್ ಸಾಡಿ ಸೆಂಟರ್ ಬಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call 7975776694.